ಚಾಮರಾಜನಗರದಲ್ಲಿ ಗಮನ ಸೆಳೆದ ಬೈಸಿಕಲ್ ಜಾಥಾ. ಬೈಸಿಕಲ್ ಬಳಕೆಯಿಂದ ಉತ್ತಮ ಆರೋಗ್ಯ ಎಡಿಸಿ ಜವರೇಗೌಡ. ನಗರದಲ್ಲಿ ಸುಸ್ಥಿರ ಭವಿಷ್ಯಕ್ಕಾಗಿ ನಡೆದ ಬೈಸಿಕಲ್ ಜಾಥಾ ಗಮನ ಸೆಳೆಯಿತು. ಜಿಲ್ಲಾ ಪೊಲೀಸ್, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ನಡೆದ ಸುಸ್ಥಿರ ಭವಿಷ್ಯಕ್ಕಾಗಿ ನಡೆದ ಬೈಸಿಕಲ್ ಜಾಥಾಯು ನಗರದ ಜಿಲ್ಲಾ ಸಶಸ್ತ್ರ ಪೊಲೀಸ್ ಕೇಂದ್ರ ಆವರಣದಿಂದ ಆರಂಭವಾದ ಬೈಸಿಕಲ್ ಜಾಥಾ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ಮುಕ್ತಾಯವಾಯಿತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆ ನೀಡಿ ಮಾತನಾಡಿ, ಖೇಲೋ ಇಂಡಿಯಾ ಯೋಜನೆಯ ಫಿಟ್ ಇಂಡಿಯಾ ಉಪಕ್ರಮದ ವಿಶ್ವ ಬೈಸಿಕಲ್ ದಿನವನ್ನು ಆಚರಿಸುವ ಸಲುವಾಗಿ ನಗರದಲ್ಲಿ ಬೈಸಿಕಲ್ ಜಾಥಾವನ್ನು ಏರ್ಪಡಿಸಲಾಗಿದೆ. ಈ ಯೋಜನೆಯ ಕೇಂದ್ರ ಸರ್ಕಾರದ ಭಾಗ ಆಗಿದ್ದರೂ ಭಾಗವಹಿಸಿದ ಭಾರತೀಯರೆಲ್ಲರೂ ಫಿಟ್ ಆಗಿರಬೇಕು. ಸ್ವಾಮಿ ವಿವೇಕಾನಂದರವರು ಹೇಳಿರುವ ರೀತಿಯಲ್ಲಿ ಸದೃಢವಾದ ದೇಹವನ್ನ ಸದೃಢವಾದ ಮನಸ್ಸು ಇರುತ್ತದೆ. ಹಾಗಾಗಿ ದೈಹಿಕವಾಗಿ ಆರೋಗ್ಯವಾಗಿದ್ದರೆ ಮಾನಸಿಕವಾಗಿ ಕೂಡ ಆರೋಗ್ಯವಾಗಿ ಇರಬಹುದು. ಎಲ್ಲರೂ ಕೂಡ ದೈಹಿಕ ಕ್ಷಮತೆಯನ್ನ ಹೊಂದಬೇಕೆನ್ನುವಂಥದ್ದು ಉದ್ದೇಶವಾಗಿದೆ ಎಂದರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಹೆಚ್ಚುವರಿ ಜಿಲ್ಲಾಧಿಕಾರಿ ಜವರೇಗೌಡ ಮಾತನಾಡಿ, ಜಿಲ್ಲಾ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಸುಸ್ಥಿರ ಭವಿಷ್ಯಕ್ಕಾಗಿ ಬೈಸಿಕಲ್ ಜಾಥಾ ಆಯೋಜಿಸಲಾಗಿದೆ. ಬೈಸಿಕಲ್ ಒಂದು ಆರೋಗ್ಯದ ದೃಷ್ಟಿಯಿಂದ ಒಂದು ಒಳ್ಳೆಯ ಸಾಧನ. ಎಲ್ಲರೂ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಆರೋಗ್ಯಕ್ಕೂ ಪರಿಸರಕ್ಕೂ ಪೂರಕವಾಗಿರುವುದು ಬೈಸಿಕಲ್ ಬಳಕೆ. ಇದರಿಂದ ವಾಯು ಮಾಲಿನ್ಯ ತಡೆಗಟ್ಟಬಹುದು. ವೈಯಕ್ತಿಕ ಆರೋಗ್ಯವನ್ನ ಉತ್ತಮ ಪಡಿಸಿಕೊಳ್ಳುವುದಕ್ಕೆ ಬೈಸಿಕಲ್ ಬಳಕೆಯಿಂದ ಸಾಧ್ಯವಾಗುತ್ತದೆ. ಅದಕ್ಕೆ ಪ್ರೇರಣೆ ಕೊಡೋದಕ್ಕೆ, ಸಮಾಜಕ್ಕೆ ಉತ್ತಮ ಸಂದೇಶ ಕೊಡಲು ಈ ಜಾಥಾವನ್ನ ಮಾಡಲಾಗ್ತಿದೆ ಎಂದರು. ಜಾಥಾದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕ ಕೆ ಸುರೇಶ್, ಎಎಸ್ಪಿ ಶ್ರೀಧರ್ ಮಾತನಾಡಿದರು. ಡಿವೈಎಸ್ಪಿಗಳಾದ ಲಕ್ಷ್ಮಯ್ಯ, ಸೋಮಣ್ಣ, ಆರ್ಪಿಐ ಸತೀಶ್, ಕ್ರೀಡಾಪಟು ವಿ ಶ್ರೀನಿವಾಸ್ ಪ್ರಸಾದ್, ಪಿಎಸ್ಐಗಳಾದ ಹನುಮಂತ್ ಉಪ್ಪಾರ್, ಶಮಿತ್, ಪೊಲೀಸ್ ಕುಟುಂಬ, ವಿದ್ಯಾರ್ಥಿಗಳು, ಸಾರ್ವಜನಿಕರು ಭಾಗವಹಿಸಿದರು. ಬ್ಯೂರೋ ರಿಪೋರ್ಟ್ ಉಮಾ ನಂಜುಂಡ ನಾಯಕ, ಚಾಮರಾಜನಗರ.
ನಿಟ್ಟಿನಲ್ಲಿ ಎಲ್ಲರೂ ಆರೋಗ್ಯವಂತರಾಗಬೇಕು ಅನ್ನೋದಾದ್ರೆ ಆ ಬೈಸಿಕಲ್ನ ತುಳಿಬೇಕು. ಒಂದ್ ದಿನ ಒಂದಕ್ಕೆ ಒಂದು ಗಂಟೆ ಬೈಸಿಕಲ್ ತುಳಿದ್ರೆ ಬಹುಶಃ ಅವರ ಹೃದಯ ಇನ್ನ ಇಪ್ಪತ್ಮೂರು ಗಂಟೆ ಸುಸ್ಥಿರವಾಗಿರ್ತದೆ ಅನ್ನುವ ಒಂದು ಸಂದೇಶವನ್ನ ಹೇಳಲಿಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳು ಹಾಗೂ ರಾಜ್ಯ ಸರ್ಕಾರದ ಒಂದು ಆಸ್ತಿ ಆಗಿದೆ. ಹೆಚ್ಚು ಹೆಚ್ಚು ದೇಹದಾರ್ಢ್ಯವನ್ನ, ಉತ್ತಮ ದೇಹದಾರ್ಢ್ಯವನ್ನ ಬೆಳೆಸುವಲ್ಲಿ ಸೈಕಲ್ ಉತ್ತಮ ಸಾಧನವಾಗಿದೆ. ಅದನ್ನು ಹೆಚ್ಚು ಉಪಯೋಗಿಸಿ ಹೆಚ್ಚು ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯವನ್ನು ಹೊಂದಲಿ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಬಂದಂತ ಎಸ್ ಪಿ ಮೇಡಮ್ ಅವರಿಗೆ, ಅಡಿಷನಲ್ ಎಸ್ ಪಿ ಅವರಿಗೆ ಮತ್ತು ಹಾಗೆ ಎ ಡಿ ಸಿ ಸಾಹೇಬರಿಗೆ, ಎಲ್ಲ ಪೊಲೀಸ್ ವೃಂದದವರಿಗೆ ಮತ್ತು ಸಹ.
ಆರೋಗ್ಯ ಕಾಪಾಡಿಕೊಳ್ಳಿಕ್ಕೆ, ದೈಹಿಕ ಹಾಗೂ ಮಾನಸಿಕ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಬೈಸಿಕಲ್ ರೈಡ್ ಏನಿದೆ ತುಂಬ ಒಳ್ಳೆಯ ಸಾಧನ ಅಂತ. ಇದು ಕೇಂದ್ರ ಸರ್ಕಾರದ ಪ್ರಾಯೋಜಿತ ಒಂದು ಸೂಚನೆ ಕೂಡ ಇದು. ಯಾಕೆಂದರೆ ನಾವು ಆರೋಗ್ಯವನ್ನು ಉತ್ತಮಪಡಿಸುವುದರ ಜೊತೆಗೆ ಪರಿಸರ ಮಾಲಿನ್ಯ ಕಡಿಮೆ ಮಾಡಲಿಕ್ಕೆ, ಎಮಿಷನ್ ಕಡಿಮೆ ಮಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮ ಎಸ್ ಪಿ ಮೇಡಮ್ನವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಎಲ್ಲ ಪ್ರಾಯೋಜಿತ ಇಲಾಖೆಗಳಿದ್ದಾವೆ, ಅವರೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಸ್ವಾಗತ ಹಾಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾ ಯುವಜನ ಸೇವಾ ಇಲಾಖೆ ಹಾಗೂ ಜಿಲ್ಲಾಡಳಿತ ಇದರ ಸಂಯುಕ್ತ ಆಶ್ರಯದಲ್ಲಿ ಈ ದಿವಸ ಒಂದು ಸೈಕಲ್ ಸುಸ್ಥಿರ ಭವಿಷ್ಯಕ್ಕಾಗಿ ಬೈಸಿಕಲ್ ರ್ಯಾಲಿ ಅಂತಕ್ಕಂಥ ಒಂದು ರ್ಯಾಲಿಯನ್ನ ಏರ್ಪಡಿಸಿದ್ದೀವಿ. ಬೈಸಿಕಲ್ ಒಂದು ಆರೋಗ್ಯದ ದೃಷ್ಟಿಯಿಂದ ಒಂದು ಒಳ್ಳೆಯ ಸಾಧನ. ಇವತ್ತು ಎಲ್ಲ ಜನಗಳಲ್ಲಿ ಒಂದು ಆರೋಗ್ಯದ ಬಗ್ಗೆ ಕಾಳಜಿ ಇದೆ. ಈ ಆರೋಗ್ಯಕ್ಕೆ ಪೂರಕವಾಗಿ ಮತ್ತೆ ಪರಿಸರಕ್ಕೆ ಪೂರಕವಾಗಿ ಇರ್ತಕ್ಕಂಥದ್ದು ಈ ಸೈಕಲ್ನ ಬಳಕೆ. ಎಲ್ಲರೂ ನಾವು ಸಮಾಜದಲ್ಲಿ ಈ ಮಾಲಿನ್ಯವನ್ನ ಕಡಿಮೆ ಮಾಡುವುದಕ್ಕೆ ಮತ್ತೆ ನಮ್ಮ ವೈಯಕ್ತಿಕ ಆರೋಗ್ಯವನ್ನ ಉತ್ತಮಪಡಿಸಿಕೊಳ್ಳುವುದಕ್ಕೆ ಸೈಕಲ್ ಅನ್ನ ಬಳಸಿದ್ರೆ ಇದು ಸಾಧ್ಯ ಆಗುತ್ತೆ. ಅಂಥದ್ದಕ್ಕೆ ಪ್ರೇರಣೆಯನ್ನ ಕೊಡುವುದಕ್ಕೆ, ಸಮಾಜಕ್ಕೆ ಒಂದು ಸಂದೇಶವನ್ನ ಕೊಡುವುದಕ್ಕೆ ಈ ದಿವಸ ನಾವು ಸೈಕಲ್ ಜಾಥವನ್ನ ಮಾಡ್ತಾ ಇದೀವಿ. ಎಲ್ಲರೂ ಚಾಮರಾಜನಗರದ ಎಲ್ಲ ಆ, ನಾಗರಿಕರು ಇದರಲ್ಲಿ ಭಾಗವಹಿಸ್ತಾ ಇದ್ದೀರಾ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಈ ಒಂದು ಸಮಾಜಕ್ಕೆ ಈ ಒಂದು ಸೈಕಲ್ ರ್ಯಾಲಿಯಿಂದ ಈ ಪರಿಸರವನ್ನ ಮತ್ತೆ ಆ, ನಮ್ಮ ಆರೋಗ್ಯವನ್ನ ಉತ್ತಮಪಡಿಸಿಕೊಳ್ಳುವುದಕ್ಕೆ ಅನುಕೂಲ ಆಗ್ತಕ್ಕ ಆಗ್ತದೆ ಅಂತಕ್ಕಂಥ ಒಂದು ಸಂದೇಶ ಸಂದೇಶವನ್ನ ಸಮಾಜಕ್ಕೆ ನಾವು ನೀಡೋಣ ಅಂತೇಳಿ ಆಶಿಸ್ತಾ ನಾನು ಮಾತನ್ನು ಮುಕ್ತಾಯ ಮಾಡ್ತೀನಿ.
ಯೋಜನೆಯ ಅಡಿನಲ್ಲಿ ಈ ದಿನ ಬೈಸಿಕಲ್ ರ್ಯಾಲಿಯನ್ನ ಫಿಟ್ ಇಂಡಿಯಾ ಕಾರ್ಯಕ್ರಮದ ಅಡಿಯಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಕೇಂದ್ರ ಸರ್ಕಾರದ ಯೋಜನೆಯ ಅಂಗವಾಗಿ ಇದನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಮುಖ್ಯ ಉದ್ದೇಶ ಇದರದ್ದು ಭಾರತೀಯರೆಲ್ಲರೂ ಫಿಟ್ ಆಗಿರ್ಬೇಕು ಅಂತ, ಕಾಪಾಡ್ಕೊಳ್ಬೇಕು ಅಂತ. ವಿವೇಕಾನಂದ ರವರು ಹೇಳಿರೋ ರೀತಿನಲ್ಲಿ ಅಂದ್ರೆ ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರುತ್ತೆ ಅಂತ. ಹಾಗಾಗಿ ದೈಹಿಕವಾಗಿ ಆರೋಗ್ಯವಾಗಿದ್ರೆ ಮಾನಸಿಕವಾಗಿಯೂ ಕೂಡ ಆರೋಗ್ಯ ಸಿಕ್ಕುತ್ತೆ ಅನ್ನೋ ಉದ್ದೇಶದಿಂದ ಎಲ್ಲರೂ ಕೂಡ ಆ, ದೈಹಿಕ ಕ್ಷಮತೆಯನ್ನ ಹೊಂದಬೇಕು ಅನ್ನುವಂಥದ್ದು ಉದ್ದೇಶ. ಯಾಕೆ ನೋಡಿ, ಈಗ ನಿನ್ನೆ ನಾನು ಯಾವುದೋ ಒಂದು ಆರ್ಟಿಕಲ್ ಬಹುಶಃ ಅದು ಪೂರ್ತಿ ನೋಡ್ಲಿಲ್ಲ, ಸುಮ್ಮನೆ ಜಸ್ಟ್ ಗ್ಲಾನ್ಸ್ ಮಾಡುವಾಗ ಕಂಡು ಬಂದಿದ್ದು. ಮಕ್ಕಳಲ್ಲಿ ಈಗ ಹೊರಗಡೆ ಹಾಡು ಆಟ ಆಡೋರ ಪ್ರಮಾಣ ಎಷ್ಟಾಗಿದೆ ಅಂತಂದ್ರೆ, ಎಷ್ಟೋ ಜನಕ್ಕೆ ಒಂದ್ ಇಬ್ಬರ ಮೂರ್ ಜನ ಹೊರಗೆ ಆಡ್ತಿದೀವಿ, ಹೊರಗೆ ಬೀದಿನಲ್ಲಿ ಆಡ್ತೀವಿ ಅಂತ ಹೇಳಿದ್ರಂತೆ. ಅಂದ್ರೆ ಮಕ್ಕಳು ಹೊರಗಡೆ ಬಂದು ಫೀಲ್ಡ್ ಅಲ್ಲಿ ಆಟ ಆಡುವಂತ ಒಂದು ಏನು ಹಿಂದಿಂದ ಬೆಳೆದು ಬಂದ ಪ್ರಕ್ರಿಯೆ ಇತ್ತಲ್ಲ.